ಎಲ್ಲರಿಗೂ ನಮಸ್ಕಾರ. Welcome to Samrudhi garden. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಗಿಡಗಳ ಸ್ವಲ್ಪ ಕ್ಲೀನ್ ಮಾಡಬೇಕು ಮತ್ತು ಗಿಡಗಳಿಗೆ ಗೊಬ್ಬರ ಹಾಕಬೇಕು. ಇದು ಸೇವಂತಿಗೆ ಗಿಡ ಹೂವೆಲ್ಲ ಮುಗ್ದೋಗೈತೆ, ಎಲ್ಲ ಚಿಕ್ಕ ಚಿಕ್ಕದಾಗ್ಬಿಟ್ಟಿತ್ತು, ಅದಕ್ಕೆ ಕಟ್ ಮಾಡಿ ತೆಗೆದುಬಿಟ್ಟಿದ್ದೀನಿ ಇವಾಗ ಅದನ್ನು. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಗಿಡಗಳು ಬಂದೈತೆ ಅದರಲ್ಲೇ. ಇವಾಗ ಅದಕ್ಕೆ ಗೊಬ್ಬರ ಹಾಕಿ ನೀರಾಕಿ ಚೆನ್ನಾಗಿ ಆರೈಕೆ ಮಾಡಬೇಕು. ಇವಾಗ ನೋಡಿ ಇಲ್ಲಿ ಆಗಲ ಗಿಡ ಇತ್ತು, ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಕ್ಲೀನಾಗಿ ಎಷ್ಟು ವಿಶಾಲವಾಗಿ ಕಾಣಿಸ್ತೈತೆ ಇವಾಗ ಜಾಗ ನೋಡಿ, ಚೆನ್ನಾಗೈತೆ. ಇವಾಗ ಇಲ್ಲೇನು ಬಳ್ಳಿಗಳು ಹಬ್ಸೋದಿಲ್ಲ, ಎಲ್ಲ ಗಿಡಗಳೇ ಹಾಕ್ತೀನಿ. ಈಗ ಬಳ್ಳಿಗಳಾದರೆ ಎಲ್ಲ ಚಪ್ರ ಹಾಕ್ಬೇಕಲ್ವ, ಎಲ್ಲ ಪದೇ ಥರ ಬೆಳ್ಕೊಳ್ಳುತ್ತೆ, ಕೆಳಗಡೆಗಳು ಗಿಡಗಳು ಚೆನ್ನಾಗಿ ಬರೋಲ್ಲ. ಇದು ಇನ್ನೊಂದು ಸೇವಂತಿಗೆ ಗಿಡ, ಅದನ್ನು ಇವಾಗ ಅದರಲ್ಲಿ ಇನ್ನೂ ಹೂವು ಮೊಗ್ಗು ಐತೆ, ಅದಕ್ಕೆ ಅದಕ್ಕೊಂದು ಕೋಲು ಹಾಕಿ ಕಟ್ತಾಯಿದ್ದೀನಿ. ಇದು ಕುರಿ ಗೊಬ್ಬರ ಊರಿಂದ ತಂದಿದ್ವಿ, ಇನ್ನು ಸ್ವಲ್ಪನೇ ಐತೆ, ಅದಕ್ಕೆ ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಇವೆಲ್ಲ ಕನಕಾಂಬರ ಗಿಡಗಳು, ಎಲ್ಲ ಗಿಡಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ನೀರು ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಆ ಲಿಕ್ವಿಡ್ ಎಲ್ಲ ಕೊಟ್ಟಿದ್ದೆ, ಹದಿನೈದು ದಿವಸದ ಮೇಲಾಗಿತ್ತು ಕೊಟ್ಟು. ಅದಕ್ಕೆ ಗೊಬ್ಬರ ಇತ್ತಲ್ಲ ಎಲ್ಲ ಗಿಡಗಳಿಗೂ ಹಾಕೋಣ ಅಂದ್ಬಿಟ್ಟು ಕುರಿ ಗೊಬ್ಬರ ನಾವೇನು ದುಡ್ಡು ಕೊಟ್ಟು ತಂದಿರಲಿಲ್ಲ, ಊರಲ್ಲಿ ನಮ್ಮ ಮನೆಯವ್ರ ಫ್ರೆಂಡ್ ಯಾರೋ ಕೊಟ್ಟಿದ್ದರು, ಅದಕ್ಕೆ ಹಾಕ್ತಾಯಿದ್ದೀನಿ. ಇದು ಲಾಸ್ಟ್ ಟೈಮು ನಾನು ಲಿಕ್ವಿಡ್ ಹಾಕಿದ್ನಲ್ಲ, ಅದು ಹಾಕಿದ್ಮೇಲೆ ಬಂದಿರೋ ಚಿಗುರು ಇದು. ಇದು ಕ್ರೀಮ್ ಕಲರ್ ಗುಲಾಬಿ ಗಿಡ, ಇದ್ರಲ್ಲಿ ಎಷ್ಟೊಂದು ಚಿಗುರು ಬಂದೈತೆ ಅಂತ, ತುಂಬ ಚೆನ್ನಾಗಿ ಚಿಗುರು ಬಂದೈತೆ. ಲಿಕ್ವಿಡ್ ಹಾಕಿರೋದನ್ನ ನಾನು ಲಾಸ್ಟ್ ವೀಡಿಯೋದಲ್ಲಿ ನೋಡಿ, ಯಾರ್ಯಾರು ನೋಡಿಲ್ಲ ಅವರೆಲ್ಲ ಹೋಗಿ ನೋಡಿ. ಇವತ್ತು ಶಾರ್ಟ್ ವೀಡಿಯೋಗೆ ಹಾಕಿದ್ದೀನಿ, ಎಲ್ಲರೂ ನೋಡಿ. ಆ ಲಿಕ್ವಿಡ್ ಹಾಕಿದ್ಮೇಲೆ ಎಷ್ಟೊಂದು ಚೆನ್ನಾಗಿ ಚಿಗುರು ಬಂದೈತೆ. ಇದು ನಾಟಿ ಗುಲಾಬಿ ಗಿಡ ಹೇಳಿದ್ನಲ್ಲ, ಇದ್ರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ. ಇದು ಟೊಮೊಟೊ ಗಿಡ, ನನ್ನ ಮಗಳು ಬೀಜ ಉದುರಿಸಿದ್ಲು, ಎಷ್ಟೊಂದು ಬಂದೈತೆ ನೋಡಿ. ಅದನ್ನ ನೆಡೋಕ್ಕೆ ಜಾಗ ಇಲ್ಲ, ಪಾಟ್ಗಳು ಇಲ್ಲ, ಒಂದು ತೋಟಕ್ಕಾಗುವಷ್ಟು ಗಿಡಗಳು ಹುಟ್ಬಿಟ್ಟೈತೆ. ಇವಾಗ ಅದನ್ನೆಲ್ಲ ಚೀಲಗಳಿಗೆಲ್ಲ ರೆಡಿ ಮಾಡಿದ್ದೀನಿ. ಇನ್ನು ಸ್ವಲ್ಪ ದೊಡ್ಡದು ಬೆಳೆದ ಮೇಲೆ ನೆಡಬೇಕು. ಇದು ಮರ್ಗ, ಇದು ಜಾಸ್ತಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನೆಲದಲ್ಲಿತ್ತು, ಅದನ್ನು ಸ್ವಲ್ಪ ತೆಗೆದು ಡಬ್ಬಕ್ಕೆ ಹಾಕ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಇದು ಕಾಕಡ ಹೂವಿನ ಜೊತೆ ಮತ್ತು ಕನಕಾಂಬರ ಹೂವಿನ ಜೊತೆ ಎಲ್ಲ ಮಿಕ್ಸ್ ಮಾಡಿ ಕಟ್ಟಿದ್ರೆ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಇದು ಕರಿಬೇವಿನ ಗಿಡ, ಇದು ಯಾರೋ ನಮ್ಮ ಹಳೆ ಮನೆ ಹತ್ರ ನನ್ನ ಫ್ರೆಂಡ್ ಕೊಟ್ಟಿದ್ದರು. ಇದು ಯಾಕೋ ಚೆನ್ನಾಗಿ ಬರ್ತಾಯಿತ್ತು, ನಾನು ಸ್ವಲ್ಪ ಕಟ್ ಮಾಡಿದೆ. ಕಟ್ ಮಾಡಿದ್ಮೇಲೆ ಯಾಕೋ ಚೆನ್ನಾಗಿ ಬರ್ತಾಯಿಲ್ಲ, ಚಿಗುರೇ ಬಂದಿಲ್ಲ. ಅದಕ್ಕೆ ಸ್ವಲ್ಪ ಎಲ್ಲ ಮಣ್ಣೆಲ್ಲ ಲೂಸ್ ಮಾಡಿ ಗೊಬ್ಬರ ಹಾಕೋಣ ಅಂದ್ಬಿಟ್ಟು ಮಣ್ಣೆಲ್ಲ ಲೂಸ್ ಮಾಡ್ತಾಯಿದ್ದೆ. ಅದರಲ್ಲಿ ಏನು ತುಂಬ ಬೇರುಗಳೆಲ್ಲ ಬೆಳ್ಕೊಬಿಟ್ಟೈತೆ. ಇದನ್ನೇನು ಜಾಸ್ತಿ ದಿನ ಆಗಿಲ್ಲ ರೀಪಾಟ್ ಮಾಡಿ, ಒಂದು ಎಂಟು ತಿಂಗಳಿಂದ ರೀಪಾಟ್ ಮಾಡಿದ್ದೆ. ಇದ್ರ ಜೊತೆ ಒಂದು ಗುಲಾಬಿ ಗಿಡ ಇತ್ತು, ಎರಡೂ ತೆಗೆದುಬಿಟ್ಟು ನಾನು ಬೇರೆ ಬೇರೆ ಹಾಕಿದ್ದೆ. ಅದು ನೆಲಕ್ಕೆ ಹಾಕಿದ್ದೀನಿ. ಅಲ್ಲಿ ನೋಡಿ ಹೆಂಗೆ ಬಿಟ್ಕೊಂಡೈತೆ ಬೇರುಗಳು, ತುಂಬ ಬಿಟ್ಕೊಬಿಟ್ಟೈತೆ. ಇವಾಗ ಏನು ಅದನ್ನು ರೀಪಾಟ್ ಮಾಡಲ್ಲ ನಾನು, ಇವಾಗ ಸ್ವಲ್ಪ ದಿವಸದಲ್ಲಿ ಮಾಡಿದ್ದೀಯಲ್ವ, ಇನ್ನೊಂದು ಸ್ವಲ್ಪ ದಿನ ನೋಡ್ತೀನಿ. ಅದಕ್ಕೆ ಬೇರೆಲ್ಲ ತೆಗ್ದಾಕೋಣ ಅಂದ್ಬಿಟ್ಟು ಲೂಸ್ ಮಾಡಿದೆ. ನನಗೆ ಇಷ್ಟೊಂದು ಬೆಳ್ಕೊಂಡೈತೆ ಅಂತ ಗೊತ್ತಿಲ್ಲ ನನಗೆ. ಮಣ್ಣು ಲೂಸ್ ಮಾಡಿ ಗೊಬ್ಬರ ಹಾಕೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಿದ್ನಲ್ಲ, ಅವಾಗ ಗೊತ್ತಾಯಿತು. ಇಲ್ಲಿ ನೋಡಿ ಎಷ್ಟೊಂದು ಬೇರುಗಳು ಬಿಟ್ಕೊಬಿಟ್ಟೈತೆ ಅಂತ. ಅದಕ್ಕೆ ಎಲ್ಲ ಬೇರೆಲ್ಲ ತೆಗೆದುಬಿಟ್ಟು ಸ್ವಲ್ಪನ ಅದಕ್ಕೆ ಒಂದು ಸ್ವಲ್ಪ ಮಣ್ಣೆಲ್ಲ ತೆಗೆದ ಮೇಲೆ ಗೊಬ್ಬರ ಹಾಕ್ತಾಯಿದ್ದೀನಿ. ಇದು ಕುರಿ ಗೊಬ್ಬರ ನೋಡೋಣ, ಇದು ಹಾಕಿದ್ಮೇಲೆ ಚಿಗುರು ಬರುತ್ತೆ ಹೆಂಗೆ ಅಂತ. ಇವಾಗ ಚಳಿಗಾಲ ಬೇರೆ ಅಲ್ವಾ, ಅಷ್ಟೇನು ಚೆನ್ನಾಗಿ ಬರೋದಿಲ್ಲ ಗಿಡಗಳು.
ನಿಧಾನ ಬೆಳೆಯೋದು. ಅದಕ್ಕೆ ಗೊಬ್ಬರ ಹಾಕಿ ನೀರು ಹಾಕಿ ನೋಡೋಣ, ಆರೈಕೆ ಮಾಡಿ ಅಂತ ಮಜ್ಜಿಗೆ ಎಲ್ಲ ಹಾಕ್ತಾಯಿದ್ದೀನಿ. ಹುಳಿ ಮಜ್ಜಿಗೆ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ, ಎಲ್ಲ ಹಾಕ್ತಾಯಿದ್ದೀನಿ. ಗಿಡ ಮಾತ್ರ ತುಂಬ ಚೆನ್ನಾಗಿದೆ. ಹೂವು ಪರಿಮಳ ಅಂತ ಎಷ್ಟು ಚೆನ್ನಾಗೈತೆ ಅನ್ಬೇಡಿ, ಅಷ್ಟು ಚೆನ್ನಾಗೈತೆ. ನಾಟಿನೇ ಕರಿಬೇವು ಇದು, ಅದಕ್ಕೆ ಚೆನ್ನಾಗೈತೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ನೋಡ್ತಾಯಿದ್ದೀರಾ. ಎಲ್ಲರೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ. ಇಲ್ಲಿ ಮಣ್ಣು ನೋಡಿ ಎಷ್ಟು ಪುಡಿ ಪುಡಿಯಾಗೈತೆ ಅಂದರೆ ಎಷ್ಟು ಪುಡಿ ಪುಡಿಯಾಗೈತೆ. ಇದೇನು ಅಂಟಂಟೆ ಅಂತ ಏನು ಅನಿಸಲ್ಲ, ತುಂಬ ಚೆನ್ನಾಗೈತೆ ಮಣ್ಣು. ಆದರೆ ಯಾಕೋ ಗಿಡ ಅಷ್ಟು ಚೆನ್ನಾಗಿ ಚಿಗುರಾಗಿ ಬರ್ತಾಯಿಲ್ಲ. ನೋಡೋಣ ಇನ್ನು ಸ್ವಲ್ಪ ದಿನ. ಮಣ್ಣು ಈ ಥರ ಪುಡಿ ಪುಡಿಯಾಗಿದ್ದರೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಅಂಟು ಮಣ್ಣಲ್ಲೇನು ಅಷ್ಟು ಚೆನ್ನಾಗಿ ಬರೋದಿಲ್ಲ, ಮಣ್ಣು ಪುಡಿ ಪುಡಿಯಾಗಿದ್ದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ಇದು ಕೆಂಪು ಮಣ್ಣು ಮಿಕ್ಸ್ ಆಗೈತೆ. ಇವಾಗ ಅದಕ್ಕೊಂದು ಕೋಲು ಕಟ್ಟಿ ಸಪೋರ್ಟ್ಗೆ ಕಟ್ತಾಯಿದ್ದೀನಿ. ಅದು ಚೆನ್ನಾಗಿ ಚಿಗುರು ಬಂದಮೇಲೆ ಮತ್ತೆ ಒಂದು ವೀಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗೈತೆ ಗಿಡ ಮಾತ್ರ ತುಂಬ ಚೆನ್ನಾಗೈತೆ. ಚಳಿಗಾಲದಲ್ಲಿ ಗಿಡಗಳು ಬೇಗ ಚಿಗುರಲ್ಲ, ನಿಧಾನ ಬರೋದು. ಚಳಿಗೆ ಹೂವುಗಳು ಅಷ್ಟೇ ಅಷ್ಟೇನು ಚೆನ್ನಾಗಿ ಬರೋದಿಲ್ಲ, ಮತ್ತು ಜಾಸ್ತಿ ಬೆಳೆಯೋದು ಇಲ್ಲ, ನಿಧಾನ ಆಗುತ್ತೆ. ಮಳೆಗಾಲ ಬೇಸಿಗೆಲಾದರೆ ಚೆನ್ನಾಗಿ ಗಿಡಗಳು ಬೇಗ ಬೆಳೆಯುತ್ತೆ. ಇದು ಕೊತ್ತಂಬರಿ ಸೊಪ್ಪು ಹಾಕಿದ್ನೆಲ್ಲ ಬೀಜ ಒಂದು ಸಲ ತೋರಿಸಿದ್ದೀನಿ ನಿಮ್ಗೆ, ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಹೋಗಿ ನೋಡಿ. ಇನ್ನು ಸ್ವಲ್ಪನೇ ಇದ್ದಿದ್ದು, ಅದಕ್ಕೆ ಹಾರ್ವೆಸ್ಟ್ ಮಾಡ್ಕೊಂಡೆ. ಇದೊಂದು ಚಿಕ್ಕದೇ ಗಿಡ, ಸೇವಂತಿಗೆ ಗಿಡ, ಎಷ್ಟು ಚೆನ್ನಾಗಿ ಹೂವು ಬಂದಿದೆ ಅಂದರೆ, ಒಂದು ರೋಸ್ ಗಿಡ ಇದೆ, ಅದ್ರಲ್ಲಿ ಕಡ್ಡಿ ಎಷ್ಟು ಚೆನ್ನಾಗಿ ಚಿಗುರೈತೆ ಗೊತ್ತಾ. ಪಾಲಕ್ ಗಿಡ ಚೆನ್ನಾಗಿ ಬಂದೈತೆ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. Thank you.